ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಶಾರ್ಟ್ ಚೈನ್ ತಗೊಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ. ಎಷ್ಟು ಸಾಫ್ಟಾಗಿದೆ ಅಂದರೆ ತುಂಬಾ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ. ಇದು ಲೇಡೀಸು ಹಾಕ್ಕೊಬೋದು, ಜೆಂಟ್ಸು ಹಾಕ್ಕೊಬೋದು, ಯಾರು ಬೇಕಾದ್ರೆ ಯೂಸ್ ಮಾಡ್ಬೋದು. ಡಾಲರ್ ಇಲ್ಲದೇ ಇರೋ ಸಹ ಹಾಕ್ಕೊಬೋದು. ನೋಡಿ, ಡಾಲರ್ ಬೇಕು ಅಂದರೆ ಹಾಕ್ಕೊಡ್ತೀವಿ, ಬೇಡ ಅಂದರೆ ಈ ಥರ ಬರುತ್ತೆ ಚೈನ್. ನೋಡಿ, ಈ ಥರ ಬರುತ್ತೆ. ಈ ಥರದ್ದು ಬೇಕಾದ್ರೂ ತೊಗೊಬೋದು. ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮದು ಆನ್ಲೈನ್ ಇದು, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇರುತ್ತೆ. ನೀವು ಆನ್ಲೈನಲ್ಲಾದ್ರು ಬುಕ್ ಮಾಡ್ಕೊಬೋದು, ಕ್ಯಾಶ್ ಆನ್ ಡೆಲಿವರಿನೂ ಸಹ ಮಾಡ್ಕೊಬೋದು. ನೆಕ್ಸ್ಟ್ ಡಿಸೈನ್ಸ್ ತೋರಿಸ್ತೀನಿ ನಿಮಗೆ. ಇದು ಶಾರ್ಟ್ ಕರಿಮಣಿ ಚೈನ್ ಇದೆ, ತುಂಬಾ ಚೆನ್ನಾಗಿದೆ. ನೋಡಿರಿ, ಎಷ್ಟು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನೋಡಿರಿ, ಕೊಂಡಿನೂ ಸಹ ಬರುತ್ತೆ ಇದಕ್ಕೆ. ನೋಡಿ, ಇದು ಲಕ್ಷ್ಮೀದು ತಾಲಿ ಬಂದು ಲಕ್ಷ್ಮಿ ಡಿಸೈನ್ಸ್ ಇದೆ ನೋಡಿ, ಕಾಣ್ತಾ ಇದೆ ನೋಡಿ ಲಕ್ಷ್ಮೀದು. ಇದು ಬೇಕು ಅಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಕರಿಮಣಿದು ಚೈನ್ ತೋರಿಸ್ತೀನಿ. ಆಮೇಲೆ ರಾಣಿ ಗೋಲ್ಡಲ್ಲೂ ಸಹ ಇದೆ. ಇದು ಬಂದು ರಾಣಿ ಗೋಲ್ಡ್ ಚೈನು, ಮಂಗಲ ಚೈನು, ತುಂಬಾ ಚೆನ್ನಾಗಿದೆ. ಇದು ತರ್ಟಿ ಇಂಚಸ್ ಲೆಂತ್ ಬರುತ್ತೆ ನೋಡಿರಿ. ಆಮೇಲೆ ಈ ಥರ ಬಂದರೆ ತುಂಬಾ ಚೆನ್ನಾಗಿರುತ್ತೆ ಇದು ರಾಣಿ ಗೋಲ್ಡಲ್ಲಿ. ರಾಣಿ ಗೋಲ್ಡಲ್ಲೇ ಜಾಸ್ತಿ ಈ ಥರ ಬರೋದು. ರಾಣಿ ಗೋಲ್ಡಲ್ಲಿ ಮಾತ್ರ ತುಂಬಾ ಕ್ವಾಲಿಟಿ ಇರುತ್ತೆ. ಸೇಮ್ ಡಿಟ್ಟು ಗೋಲ್ಡಲ್ಲಿ ಯಾವ ಥರ ಬರುತ್ತೋ ಅದೇ ಥರನೇ ಬರುತ್ತೆ ರಾಣಿ ಗೋಲ್ಡಲ್ಲಿ ನೋಡಿ. ನೆಕ್ಸ್ಟ್ ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೋಡಿರಿ, ಕರಿಮಣಿ ಚೈನು ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿರಿ. ಇದು ಕರಿಮಣಿಗೆ ಕ್ಯಾಪ್ ಬಂದಿದೆ ನೋಡಿರಿ, ಗುಂಡು ಸೇಮ್ ಡಿಟ್ಟು ಗೋಲ್ಡನ್ ಯಾವ ಥರ ಇದೆಯೋ ಅದೇ ಥರನೇ ಇದೆ ನೋಡಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಹಿಂದೆಗಡೆ ನೋಡಿರಿ ಈ ಥರ ಈ ಥರ ಬಂದರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಲಾಕ್ ಇದು ನೋಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.